ರಾಜಸ್ಥಾನ್ ರಾಯಲ್ಸ್ ಹೇಗೆ ಈ ಮ್ಯಾಚ್ ಅನ್ನು ಸೋತ್ರಿ ಅಣ್ಣ? ಬ್ಯಾಕ್ ಟು ಬ್ಯಾಕ್ ಮ್ಯಾಚ್ ಅನ್ನು ಈ ತರ ಸೋಲುದ? ಲಾಸ್ಟ್ ಓವರ್ ತನಕ ಸೂಪರ್ ಆಗಿ ಆಡಿ ಲಾಸ್ಟ್ ಓವರ್ ಅಲ್ಲಿ ಎಂತಾಗುದು? ಮೈಗೆ ಯಾವ ದೆವ್ವ ಮಿತ್ಕೊಳ್ತಾ ಇದೆ ನಿಮ್ಗೆ? ನಮಸ್ಕಾರ ಎಲ್ಲರಿಗೆ, Janardhan Sir ಮಾತಾಡ್ತಾ ಇರೋದು. ಕುಶಲ ಕ್ಷೇಮ ಸೌಖ್ಯ. Welcome back to Ganesh Karanth CricTalks YouTube channel. ಮೂವತ್ತೊಂಬತ್ತು ಓವರ್ ರಾಯಲ್ ಆಗಿ ಆಟ ಆಡಿ ಲಾಸ್ಟ್ ಓವರ್ ನಲವತ್ತನೇ ಓವರ್ ಇನ್ನೇನು ವಿನ್ ಆಗಬೇಕು, ಟೈ ಶಟ್ ಡೌನ್ ಆಫ್ ಮಾಡಿ ಬಿಡ್ತಾ ಇದ್ದಾರೆ ರಾಜಸ್ಥಾನ್ ರಾಯಲ್ಸ್. ಏ ಅಪ್ಪ ದೇವ, ಬ್ಯಾಕ್ ಟು ಬ್ಯಾಕ್ ಎರಡು ಮ್ಯಾಚ್ ಅನ್ನ ಹೋಪ್ಲೆಸ್ ಆಗಿ ಸೋತರು, ಗೆಲ್ಲುವಂತ ಮ್ಯಾಚ್ ಅನ್ನ. ಈಗ ತಗೊಳ್ಳಣ್ಣ, ತಗೋ, ಜಯ ನಿಮ್ಮದಾಗಲಿ. ಮೂವತ್ತೊಂಬತ್ತು ಓವರ್ ನಾವು ಚಂದ ಮಾಡಿ ಆಡಿದ್ದೇವೆ, ತಗೋ ಒಂದು ಓವರ್ ನೀನು ಸೂಪರ್ ಆಗಿ ಆಡು, ಮ್ಯಾಚನ್ನೇ ಬಿಟ್ಟು ಕೊಡ್ತಾ ಇದ್ದೇವೆ ಅಂತ. ಎರಡು ಮ್ಯಾಚನ್ನು ಬಿಟ್ಟು ಕೊಟ್ರು, ಲಿಟ್ರಲಿ ಎರಡು ಮ್ಯಾಚನ್ನು ವಿನ್ ಆಗುವಂತ ತಂಡ ಎರಡು ಮ್ಯಾಚನ್ನು ಬಿಟ್ಟು ಕೊಟ್ರು. ಒಂದು ಡೆಲ್ಲಿಗೆ ಬಿಟ್ಟು ಕೊಟ್ರು, ಇವತ್ತು ಎಲ್ ಎಸ್ ಜಿಗೆ ಬಿಟ್ಟು ಕೊಟ್ರು. ಎಲ್ ಎಸ್ ಜಿ ಕ್ಯಾಪ್ಟನ್ಗೆ ಶಾಕ್, ಪಂತ್ಗೆ ಶಾಕ್. ಎಲ್ ಎಸ್ ಜಿ win ಆದ್ಮೇಲೆ ಹೀಗೆ ಮಾಡ್ತಿದ್ದಾರೆ ಪಂತ್. ಅಂದ್ರೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಲಿಲ್ಲ ಇವತ್ತು ರಾಜಸ್ಥಾನ್ ಸೋಲ್ತಾರೆ, ಎಲ್ ಎಸ್ ಜಿ ವಿನ್ ಆಗ್ತಾರೆ ಅಂತ. ಈಗ ಎಲ್ ಎಸ್ ಜಿ ಎಂಟರಲ್ಲಿ ಐದು ಮ್ಯಾಚ್ ವಿನ್ ಆಗಿ ನಾಲ್ಕನೇ ಸ್ಥಾನಕ್ಕೆ ಪಟಾರ್ ಅಂತ ಜಂಪ್ ಆಗಿದೆ. ಅಂಡ್ ಆರ್ ಸಿ ಬಿ ಇದು ಏನ್ ನಾಲ್ಕನೇ ಪ್ಲೇಸಿಂದ ಐದನೇ ಪ್ಲೇಸಿಗೆ ತಳ್ಳಲ್ಪಟ್ಟಿದೆ. Credit goes to Rajasthan Royals. ಆಹಾ, ಏನಪ್ಪ ಫ್ರೀ ಪಾಯಿಂಟ್ಸ್ ಈ ತರ ಸಹ ಕೊಡ್ಲಿಕ್ಕೆ ಆಗ್ತದೆ ಅಂತ ಗೊತ್ತಿರ್ಲಿಲ್ಲ. ಈಗ ನಮ್ಮನ್ನೆಲ್ಲ ಟ್ರಾ ಟ್ರಾಲ್ ಮಾಡ್ತಾರೆ ಹೋಮ್ ಮ್ಯಾಚ್ ಅಲ್ಲಿ ತಗೋ ತಗೋ ಅಂತ ಎಲ್ಲ ರೀತಿ ಅತಿಥಿ ಸತ್ಕಾರ ಅಂತ. ಈಗ ನೀವು ಎಂತ ಮಾಡಿದ್ದು ಮಾರ್ರೆ, ಈ ಥರವ? ಮೂವತ್ತೊಂಬತ್ತು ಓವರ್ ಸರಿಯಾಗಿ ಅವರಿಗೆಲ್ಲ ಹೊಡೆದು ಒಂದು ಲಾಸ್ಟ್ ಓವರಲ್ಲಿ ಈ ರೇಂಜಿಗೆ ಅತಿಥಿ ಸತ್ಕಾರ ಮಾಡುವಂತ ನಮಗೆ ಗೊತ್ತಿರಲಿಲ್ಲ. ಅದು back to back. First batting ಮಾಡಿದಂತಹ ಎಲ್ ಎಸ್ ಜಿ ಹತ್ತೊಂಬತ್ತು ಓವರ್ ತನಕ ಮ್ಯಾಚಲ್ಲೇ ಇರಲಿಲ್ಲ. ನೂರ ಐವತ್ತ ಮೂರಕ್ಕೆ ಐದು ವಿಕೆಟ್ ಕಳೆದುಕೊಂಡಿತ್ತು. ಸಿ ಫಸ್ಟ್ ಮೂರು ವಿಕೆಟ್ ಬೇಗ ಹೋಯ್ತು. ಅವ್ರ ಮಾರ್ಚ್ ಇವತ್ತೇನು ದೊಡ್ಡ ಇನ್ನಿಂಗ್ಸ್ ಬರಲಿಲ್ಲ ಅವರ ಕಡೆಯಿಂದ, ನಾಲ್ಕು ರನ್ನಿಗೆ ಔಟ್ ಆದರು. ಅದಾದ ಮೇಲೆ ಪೂರನ್ ಅವರ ಕಡೆಯಿಂದ ದೊಡ್ಡ ಇನ್ನಿಂಗ್ಸ್ ಬರಲ್ಲ, ಅದೊಂದು ಶಾಕಿಂಗ್. ಎಲ್ಲರೂ ಸಹ ಏನು ಮಾರ್ಚ್ ಪೂರನ್ ಮಾರ್ಕಮ್ ಅವರ ಮೇಲೆ ಡಿಪೆಂಡ್ ಆಗಿರುವಂಥ ತಂಡ ಅಂತ ಎಲ್ರಿಗೆ ಸಹ ಗೊತ್ತುಂಟು. ಟಾಪ್ ತ್ರೀ ಬ್ಯಾಟ್ಸ್ಮನ್ ಏನಿದ್ದಾರೆ ಅವರು ಕ್ಲಿಕ್ ಆದ್ರೆ, ಅವರು ದಡಬಡ ಹೊಡೆದ್ರೆ ದೊಡ್ಡ ಸ್ಕೋರ್ ಬರ್ತದೆ ಎಲ್ ಎಸ್ ಜಿದು ಅಂತ. ಮಾರ್ಚ್ ಹೊಡಿಲಿಲ್ಲ, ಪೂರನ್ ಅವರು ಹೊಡಿಲಿಲ್ಲ, ಪಂತ್ ಆಬ್ವಿಯಸ್ಲಿ ನೋ ಕಮೆಂಟ್ಸ್, ಅವ್ರ ಬಗ್ಗೆ ಮಾತಾಡೋದಿಲ್ಲ. ಮಾರ್ಕ್ರಮ್ ಅವರು ಹೊಡೆದ್ರು. ಮಾರ್ಕ್ರಮ್ ಅವರು ನಲವತ್ತೈದು ಬಾಲಿಗೆ ಅರವತ್ತಾರು ರನ್, ಭಾರಿ ಚಂದದ ಇನ್ನಿಂಗ್ಸು. ಭಯಂಕರ ಏನು ಏನು ಡಮಾಲ್ ಡಿಮಿನ್ ಎಲ್ಲರಿಗೆ ಸರಿ ಬಡ್ತಿದ್ದಾರೆ ಅಂತ ಹೇಳುದಿಲ್ಲ. ಚಂದದ ಇನ್ನಿಂಗ್ಸ್, ಮೂರು ವಿಕೆಟ್ ಡಬಾರ್ ಡಬಾರ್ ಅಂತ ಹೋದಾಗ, ಏಳು ಓವರಲ್ಲೇ ಮೂರು ವಿಕೆಟ್ ಹೋದಾಗ ಒಂದು ಚಂದವಾಗಿ ಬದೋನಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದು, ಮಾರ್ಚ್ ಅವ್ರ ಬದಲು ಬದೋನಿ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದರು. ಮತ್ತೆ ಅವರೊಂದು ಫಿಫ್ಟಿ ಹೊಡೆದ್ರು. ಅವರು ಮೂವತ್ನಾಲ್ಕು ಬಾಲಿಗೆ ಐವತ್ತು ರನ್ ಹೊಡೆದು ಔಟ್ ಆದ್ರೆ, ಇವರು ನಲವತ್ತೈದು ಬಾಲಿಗೆ ಅರವತ್ತಾರು ರನ್. ಇಬ್ಬರು ಕೂಡ ಚಂದದ ಇನ್ನಿಂಗ್ಸ್. ಪಂತ್ ಅಣ್ಣ ನನಗೆ ಅರ್ಥ ಆಗ್ತಾ ಇಲ್ಲ. ಲಾಸ್ಟ್ ಮ್ಯಾಚ್ ಇದು ನಾನು ಮ್ಯಾಚ್ ಆದ್ಮೇಲೆ ಕೇಳಿದ ಪಂತ್ ಅವ್ರು ಎಂತ ಮಾತಾಡ್ತಾರೆ ಕೇಳುವ ಅಂತ. ಯಾಕಂದ್ರೆ ಚೆನ್ನೈ ಮೇಲೆ ಲಾಸ್ಟ್ ಮ್ಯಾಚ್ ಚೆನ್ನೈ ಮೇಲೆ ಸೋತಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, I am slowly getting my form back, ಹಾಗೆ slowly getting my rhythm rhythm back ಅಂತ. ಆ ಇನ್ನೂ ಸಹ slowly getting your rhythm back ಅಂದ್ರೆ ನಂಗೆ ಎಂತ ಸ್ಟೇಟ್ಮೆಂಟ್ ಮಾರ ಇದಂತ ಅನ್ಸಿತ್ತು. ಇಪ್ಪತ್ತೇಳು ಕೊಟ್ಟು ಇಪ್ಪತ್ತೇಳು ಕೋಟಿ ಕೊಟ್ಟು ರಿದಮ್ ಫೈಂಡ್ ಔಟ್ ಮಾಡಲಿಕ್ಕೆ ಇಪ್ಪತ್ತೇಳು ಕೋಟಿ ಕೊಡುದಾ ಓನರು? ನಂಗೆ ಇನ್ನೂ ಸಹ ಅರ್ಥ ಆಗಿಲ್ಲ ಎಂತ ಅವರು, what is he trying to prove ಅಂತ. ಆ್ಯಂಡ್ ಪ್ರಾಪರ್ ಕ್ರಿಕೆಟ್ ಆಡಿದ ಸಾಕಣ್ಣ, ಒಳ್ಳೆ ಬ್ಯಾಟ್ಸ್ಮನ್, ಅದರಲ್ಲಿ ಎಲ್ರಿಗೂ ಏನು ಡೌಟ್ ಇಲ್ಲ. ಏನೋ ಕಿತ್ತೋಗಿರೋ ಶಾಟ್ ಏನೋ ಒಂದು ಹೊಡಿಲಿಕ್ಕೆ ಹೋಗಿ ಔಟ್ ಆಗ್ತಾರಲ್ಲ, ಇವತ್ತು ಸಹ ಹಾಗೆ ಏನೋ ರಿವರ್ಸ್ ಸ್ವೀಪ್ ಮಾಡ್ಲಿಕ್ಕೆ ಹೋಗಿ ಔಟ್ ಆಗಿ ಒಂಬತ್ತು ಬಾಲ್ ವೇಸ್ಟ್ ಮಾಡಿ ಮೂರು ರನ್ ಹೊಡೆದು ಔಟ್ ಆದರು. ಕೊನೆಗೆ ಹತ್ತೊಂಬತ್ತು ಓವರ್ಗೆ ನೂರ ಐವತ್ತ ಮೂರಕ್ಕೆ ಐದು. ಎರಡೂ ತಂಡಗಳ ಒಂದು ಗೆಲುವು ಸೋಲಲ್ಲಿ ಮಹ ಮಹತ್ತರ ಪಾತ್ರ ವಹಿಸಿದ್ದು ಇಪ್ಪತ್ತನೇ ಓವರ್. ಇವರು ಇಪ್ಪತ್ತನೇ ಓವರ್ಗೆ ಒಂಬತ್ತು ರನ್ ಹೊಡಿಲಿಕ್ಕೆ ಆಗಲಿಲ್ಲ ರಾಜಸ್ಥಾನಿಗೆ. ಆ್ಯಂಡ್ ಬೌಲಿಂಗ್ ಹಾಕುವಾಗ ಇಪ್ಪತ್ತನೇ ಓವರಲ್ಲಿ ಸಂದೀಪ್ ಶರ್ಮಾ ಅವರು, ಅವ್ರಿಗೆ ಎಂತ ಇದು ಲಾಸ್ಟ್ ಮ್ಯಾಚಲ್ಲಿ ಸಹ ಹಾಗೆ, ಲಾಸ್ಟ್ ಮ್ಯಾಚ್ ಡೆಲ್ಲಿ ಅಗೇನ್ಸ್ಟ್ ನಾಲ್ಕು ವೈಡ್ ಹಾಕಿದ್ರು ಇಪ್ಪತ್ತನೇ ಓವರಲ್ಲಿ, ನಾಲ್ಕು ವೈಡ್, ಫೋರು ಸಿಕ್ಸು ಅದು ಇದೆಲ್ಲ ಹೊಡಿಸ್ಕೊಂಡು ಮತ್ತೆ ಪುನಃ ಸೂಪರ್ ಓವರಲ್ಲಿ ಜೋಫ್ರಾ ಆರ್ಚರ್ ಬದಲು ಸಂದೀಪ್ ಶರ್ಮಾ ಅವರ ಮೇಲೆ ನಂಬಿಕೆ ಇಟ್ಟು ಸೂಪರ್ ಓವರ್ ಕೊಟ್ಟಾಗ್ಲೂ ಹಾಗೆ ಏನು ಒಂದು ಲೈನ್ ಆ್ಯಂಡ್ ಲೆಂತ್ ಸರಿ ಬರಲಿಲ್ಲ. ರಾಹುಲ್ ಅವರೊಂದು ಫೋರ್ ಹೊಡೆದಿದ್ರು, ಸ್ಟಬ್ಸ್ ಅವರು ಡಬಾರ್ ಅಂತ ಸಿಕ್ಸ್ ಎಲ್ಲ ಹೊಡೆದು ಆ ಸೂಪರ್ ಓವರಲ್ಲಿ ಸಹ ಕೆಟ್ಟ ಬೌಲಿಂಗ್ ಹಾಕಿದ್ರು. ಇವತ್ತು ಇಪ್ಪತ್ತನೇ ಓವರಲ್ಲಿ ಇಪ್ಪತ್ತ ಏಳು ರನ್ ಹೊಡಿಸ್ಕೊಂಡ್ರು, ನಾಲ್ಕು ಸಿಕ್ಸ್. ಅಬ್ದುಲ್ ಸಮದ್ ಅವರು ಹತ್ತು ಬಾಲಿಗೆ ಮೂವತ್ತು not out. ಈಗ ಮ್ಯಾನ್ ಆಫ್ the match ಯಾರಿಗೆ ಕೊಡಬೇಕು? ಇಪ್ಪತ್ತನೇ ಓವರಲ್ಲಿ ನಾಲ್ಕು ಸಿಕ್ಸ್ ಚಚ್ಚಿದಂತಹ ಅಬ್ದುಲ್ ಸಮದ್ಗೆ ಕೊಡಬೇಕಾ, ಅಥವಾ ಇಪ್ಪತ್ತನೇ ಓವರಲ್ಲಿ ಒಂಬತ್ತು ರನ್ ಡಿಫೆಂಡ್ ಮಾಡಿದಂತಹ ಆವೇಶ್ ಖಾನ್ ಅವರಿಗೆ ಕೊಡಬೇಕಾ? ಯಾರಿಗೆ ಕೊಟ್ಟರೆ ಸಹ ಏಯ್ ಅವ ಅಲ್ಲಿ ನಾಲ್ಕು ಸಿಕ್ಸ್ ಹೊಡೆದದಕ್ಕೆ ನಿಮಗೆ ಒಂಬತ್ತು ರನ್ ಡಿಫೆಂಡ್ ಮಾಡ್ಲಿಕ್ಕೆ ಆದದ್ದು ಅಂತ ವಾದ ಹೇಗೆ ಬೇಕಾದರೂ ಸಹ ಮಾಡಬಹುದು. ನನ್ನ ಪ್ರಕಾರ ಇಬ್ಬರಿಗೂ ಕೂಡ ಕೊಡಬೇಕು. ಯಾಕಂತಂದ್ರೆ ಮಹತ್ತರ ಪಾತ್ರ ವಹಿಸಿದ್ದೆ ಇಪ್ಪತ್ತನೇ ಓವರ್. ಬ್ಯಾಟಿಂಗ್ ಅಂತ ಬಂದಾಗಲೂ ಎಲ್ ಎಸ್ ಇದು ಬ್ಯಾಟಿಂಗ್ ಹತ್ತೊಂಬತ್ತು ಓವರ್ ತನಕ ಏನಿರಲಿಲ್ಲ ಅಂತ ರನ್ ಇರಲಿಲ್ಲ. ಇಪ್ಪತ್ತ ಏಳು ರನ್ ಹರಿದು ಬಂದದಕ್ಕೆ ಏನು ನೂರ ಎಂಬತ್ತು ರನ್ ಆಯ್ತು. ನೂರ ಎಂಬತ್ತು ರನ್ಗೆ ಐದು ವಿಕೆಟ್, ಇದನ್ನು ಡಿಫೆಂಡ್ ಮಾಡ್ಬೋದು ಅಂತ. ಆ್ಯಂಡ್ ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡಲೇಬೇಕು. I P L ಹಿಸ್ಟ್ರಿಯಲ್ಲಿ ಅತ್ಯಂತ ಕಿರಿಯ ಪ್ಲೇಯರ್, ಹದಿನಾಲ್ಕು ವರ್ಷದ ಹುಡುಗ ವೈಭವ್ ಸೂರ್ಯವಂಶಿ ಇವತ್ತು ಡೆಬ್ಯೂ ಮಾಡಿದ್ರು. ಏನು ಮಾರ್ರೆ ಫಸ್ಟ್ ಶಾಟ್, ಅಬ್ಬ ನಂಗೆ ಮಾತಾಡೋ ಗೂಸ್ ಬಂಪ್ಸ್ ಬರ್ತಾ ಇದೆ. ಸಿ ಚೇಸಿಂಗ್ ಸ್ಟಾರ್ಟ್ ಆಯಿತು, ಏನು ಭಯಾನಕ ಚೇಸಿಂಗ್. ಪವರ್ ಪ್ಲೇಯಲ್ಲಿ ಡಮಾರ್ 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 ಅಂತ ರನ್ ಹರಿದು ಬರ್ತಾ ಉಂಟು. ಎಂಬತ್ತೈದು ರನ್ ತನಕ ಅವರದ್ದು ವಿಕೆಟೇ ಹೋಗ್ಲಿಲ್ಲ ರಾಜಸ್ಥಾನಿದು. ಆ ಕಡೆಯಿಂದ ಯಶಸ್ವಿ ಜೈಸ್ವಾಲ್ ಅವರು ಹೊಡಿತಿದ್ದಾರೆ, ಈ ಕಡೆಯಿಂದ ಆ ಚಿಕ್ಕ ಹುಡುಗ ವೈಭವ್ ಸೂರ್ಯವಂಶಿ ತಾನು ಎದುರಿಸಿದಂತಹ ಮೊದಲ ಬಾಲ್ ಸಿಕ್ಸ್. ಓಪನರ್ ಆಗಿ ಬಂದದ್ದು ಇಬ್ರು ಸಹ ಲೆಫ್ಟ್ ಹ್ಯಾಂಡರ್ಸ್. ಗುಡ್ ಲೆಂತ್ ಡೆಲಿವರಿಯನ್ನ ಎಕ್ಸ್ಟ್ರಾ ಕವರ್ ರೀಜನ್ ಮೇಲೆ ಪಟಾರ್ ಅಂತ ಸಿಕ್ಸ್ ಹೊಡೆದಾಗ ಏನ್ ಕಾಮೆಂಟ್ರಿ ಅವರೆಲ್ಲ ಕಿರ್ಚಿದ್ ನೋಡ್ಬೇಕಿತ್ತು. ಓ ದೇವ ಓ ಅಂತ ಕಿರ್ಚ್ತಾ ಇದ್ದಾರೆ ಎಲ್ಲರೂ ಕೂಡ. ಯಾವುದೇ ಚಾನಲ್ ಹಾಕಿದ್ರು ಕೂಡ ಓ ಅಂತ ಕಿರ್ಚಿರ್ಬೋದು. ನಾ ಇಂಗ್ಲೀಷಲ್ಲಿ ನೋಡಿದ್ದೆ, ಮುರಳಿ ಕಾರ್ತಿಕ್ ಅವರು ಓ ಅಂತ ಕಿರ್ಚ್ತಾ ಇದ್ದಾರೆ.
Super duper shot. Even next over Avesh Khan ಅವರನ್ನ ಎದುರಿಸಿದಂತಹ ಫಸ್ಟ್ ಬಾಲ್ ಕೂಡ ಡಾಮಾರ್ ಅಂತ ಒಂದು ಸಿಕ್ಸ್ ಹೊಡೆದ್ರು ವೈಭವ್ ಸೂರ್ಯವಂಶಿ. ಆ ಕಡೆಯಿಂದ ಜಯಸ್ವಾಲ್ ಅವರು ಹೊಡಿತಿದ್ದಾರೆ, ಈ ಕಡೆಯಿಂದ ವೈಭವ್ ಸೂರ್ಯವಂಶಿ ಅವರು ಹೊಡಿತಿದ್ದಾರೆ. ಇಪ್ಪತ್ತು ಬಾಲಿಗೆ ಮೂವತ್ನಾಲ್ಕು ರನ್, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಂತಹ ಆಟಗಾರ ವೈಭವ್ ಸೂರ್ಯವಂಶಿ. ಏನು ಡೆಬ್ಯೂ ಮ್ಯಾಚ್ ಮಾರೆ, ಹದಿನಾಲ್ಕು ವರ್ಷದ ಹುಡುಗ ಎಲ್ಲೋ ಒಂದು ಮ್ಯಾಚ್ ಆಡಿ ಕ್ರಿಕೆಟ್ ಆಡಿ ಇಪ್ಪತ್ತು ವರ್ಷ ಎಕ್ಸ್ಪೀರಿಯನ್ಸ್ ಉಂಟು ಅನ್ನುವ ಥರ ಇತ್ತು ಅವ್ರದ್ದು ಶಾರ್ಟ್ ಸಿಲೆಕ್ಷನ್ನು, ಪವರ್ ಎಲ್ಲ ಕೂಡ ಸೂಪರ್ ಡೂಪರ್. ಸ್ಟಂಪ್ ಔಟ್ ಆದ್ರು, ಸ್ಟಂಪ್ ಔಟ್ ಆಗಿ ಹೋಗುವಾಗ ಪಾಪ ಆ ಹುಡುಗ ಅಳ್ತಿದ್ದಾನೆ ಮಾರೆ. ಸಿ ಇನ್ನು ಅಭ್ಯಾಸ ಆಗ್ತದೆ, ಯಾಕಂತಂದ್ರೆ ಪುಣ್ಯ ಇಪ್ಪತ್ತು ಬಾಲಿಗೆ ಮೂವತ್ನಾಲ್ಕು ರನ್ ನೋಡಿದ್ರಲ್ಲ, ಅಪ್ಪಿ ತಪ್ಪಿ ಏನಾದ್ರು ಸಿಂಗಲ್ ಡಿಜಿಟ್ ಎಲ್ಲಾರು ಔಟ್ ಆಗಿದ್ದಿದೆ ಗ್ರೌಂಡಲ್ಲಿ ಹೊರಳಾಡಿ ಎಲ್ಲ ಅಳ್ತಿದ್ರ ಅಂತ, ನಾವು ಹೋಗುದಿಲ್ಲ ನಾವು ಹೋಗುದಿಲ್ಲ ಅಂತ. ತುಂಬಾ ಚಿಕ್ಕ ವಯಸ್ಸು, ಹದಿನಾಲ್ಕು ವರ್ಷ. ಸಿ ನೀವು ಗೂಗಲ್ ಮಾಡಿದ್ರೆ ಸುಮಾರು ಲಿಂಕ್ ಎಲ್ಲ ಬರ್ತದೆ ಅವ್ರದ್ದು, ಹದಿನಾಲ್ಕು ವರ್ಷ ಅಲ್ಲ ಸ್ಕ್ಯಾಮ್ ಗೀಮು ಹದಿನಾಲ್ಕಲ್ಲ ಹದಿನಾರು ಹಾಗೆ ಹೀಗೆ ಅಂತ. ನಂಗೆ ಗೊತ್ತಿಲ್ಲ ಮಾರ್ರೆ. I P ಎಲ್ಗೆ ನಾವು ಎಲ್ಲ ವೆಬ್ಸೈಟ್ ನೋಡಿದೆ ಹದಿನಾಲ್ಕು ವರ್ಷ ಅಂತ ಉಂಟು, ನಾನು ನಂಬ್ತೇನೆ. ಸರಿ, ಹದಿನಾಲ್ಕು ವರ್ಷದ ಹುಡುಗ ಅಷ್ಟು ಚೆಂದ ಮಾಡಿ ಆಡಿದ್ರು. ಆ್ಯಂಡ್ ಲಾಸ್ಟ್ ಒಂದು ಐದು ಇನ್ನಿಂಗ್ಸ್ ಇಂದ ಜಯಸ್ವಾಲ್ ಅವರು ಭಾರಿ ಚೆಂದ ಮಾಡಿ ಆಡ್ತಾ ಇದ್ದಾರೆ. ಐವತ್ತೆರಡು ಬಾಲ್ಗೆ ಎಪ್ಪತ್ನಾಲ್ಕು ರನ್ ಹೊಡೆದು ಔಟ್ ಆದ್ರು. ಅದಾದ್ಮೇಲೆ ಸ್ಯಾಮ್ಸನ್ ಇರದಿದ್ದದಕ್ಕೆ ನೋಡಿ ವೈಭವ್ ಸೂರ್ಯವಂಶಿಗೆ ಒಂದು ಅವಕಾಶ ಸಿಕ್ಕಿದ್ದು. ಕೆಲವೊಂದ್ಸಲ ಹೇಳೋದು ಅದೃಷ್ಟ ಅನ್ನೋದು ಬೇಕಾಗ್ತದಪ್ಪ, ಎಂಥದೇ ವ್ಯಕ್ತಿ ಆಗಿರ್ಲಿ. ಈಗ ಸ್ಯಾಮ್ಸನ್ ಸೂಪರ್ ಡೂಪರ್ ಫಿಟ್ ಅಂತಿದ್ರೆ ವೈಭವ್ ಸೂರ್ಯವಂಶಿಗೆ ಚಾನ್ಸ್ ಸಿಗ್ತಾ ಇರಲಿಲ್ಲ. ಸಿ ಅವರು ಅನ್ಫಿಟ್ ಆಗಿದ್ದಕ್ಕೆ ಆ್ಯಂಡ್ ತಂಡದ ಪ್ರದರ್ಶನ ಕೆಟ್ಟ ರೀತಿಯಲ್ಲಿ ಒಂದು ಬ್ಯಾಟಿಂಗ್ ಪ್ರದರ್ಶನ ಬರ್ತಾ ಇದ್ದದಕ್ಕೆ ಒಂದು ಎಕ್ಸ್ಪರಿಮೆಂಟಿಗೆ ಮುಂದಾದರು, ವೈಭವ್ ಸೂರ್ಯವಂಶಿಗೆ ಆಡಿಸಿದ್ರು. ರೆಸ್ಟ್ is history, ಭಾರಿ ಚಂದ ಮಾಡಿ ಆಟ ಆಡಿದ್ರು. ಆ್ಯಂಡ್ ರಾಣಾ ಅವ್ರು, ನಿತೀಶ್ ರಾಣಾ ಅವರ ಕಡೆಯಿಂದ ದೊಡ್ಡ ಇನ್ನಿಂಗ್ಸ್ ಬರಲಿಲ್ಲ. ಏಳು ಬಾಲಿಗೆ ಎಂಟು ರನ್ ಹೊಡೆದು ಔಟ್ ಆದರು. ಅದಾದ್ಮೇಲೆ ಪರಾಗ್ ಮತ್ತೆ ಏನು ಯಶಸ್ವಿ ಜೈಸ್ವಾಲ್ ಸೇರಿಕೊಂಡು ಯಶಸ್ವಿಯಾಗಿ ತಂಡವನ್ನ ಓಕೆ ಈಗ ದಡ ಸೇರಿಸ್ತಾರೆ. ಲಾಸ್ಟ್ ಮೂರು ಓವರ್ಗೆ ಇಪ್ಪತ್ತೈದು ರನ್ ಬೇಕ್ರಿ, ಎಂಟು ವಿಕೆಟ್ ಕೈಯಲ್ಲಿ ಉಂಟು, ಮೂರು ಓವರ್ಗೆ ಇಪ್ಪತ್ತೈದು ರನ್. ಅಲ್ಲಿ ಒಂದು ಓವರ್ಗೆ ಇಪ್ಪತ್ತೇಳು ರನ್ ಸಂದೀಪ್ ಶರ್ಮಾ ಅವರು ಹೊಡೆಸ್ಕೊಂಡಿದ್ದಾರೆ. ಅದನ್ನೆಲ್ಲ ಎಲ್ಲರ ಸಹ ಮರೆಸುವಂತ ಆಟ ಯಶಸ್ವಿ ಜೈಸ್ವಾಲ್ ಮತ್ತೆ ಪರಾಗ್ ಅವರ ಕಡೆಯಿಂದ ಆಗಿತ್ತು. ಪರಾಗ್ ಎಸ್ ಸ್ಯಾಮ್ಸನ್ ಅವರು ಇರದಿದ್ದದಕ್ಕೆ ಪರಾಗ್ ಅವರು ಕ್ಯಾಪ್ಟನ್ ಆಗಿದ್ದದ್ದು, ನನ್ಗೆ ಅದು ಹೇಳಲಿಕ್ಕೆ ನೆನಪೋಯ್ತು. ಮೂರು ಓವರ್ಗೆ ಇಪ್ಪತ್ತೈದು ರನ್ ಬೇಕು. ಆಗ ಬಂದದ್ದು ಆವೇಶ್ ಖಾನ್. ಆ ಓವರಲ್ಲಿ ಎರಡು ವಿಕೆಟ್ ತೆಗೆದು ನೋಡಿ. ಫಸ್ಟ್ ಬಾ ಫಸ್ಟ್ ಬಾಲಲ್ಲಿ ಯಶಸ್ವಿ ಜೈಸ್ವಾಲ್ ಅವ್ರನ್ನ ಯಾರ್ಕರಲ್ಲಿ ಡಮಾರ್ ಅಂತ ಬೋಲ್ಡ್ ಮಾಡಿ ಹಾಕಿದ್ರು. ಲಾಸ್ಟ್ ಬಾಲಲ್ಲಿ ಪರಾಗ್ ಅವ್ರನ್ನ ಎಲ್ ಬಿ ಡಬ್ಲ್ಯೂ ಮಾಡಿ ಹಾಕಿದ್ರು. ಮೂರು ಓವರ್ಗೆ ಇಪ್ಪತ್ತೈದು ಅಂತ ಇದ್ದದ್ದು ಆ ಓವರಲ್ಲಿ ಎರಡು ವಿಕೆಟ್ ಹೋದ ಕೂಡಲೇ ಒಂದು ಕ್ಷಣಕ್ಕೆ ಟೆನ್ಷನ್ ಅನ್ನೋದಂತ ಹೌದು ಅವರಿಗೆ. ಆ ಓವರಲ್ಲಿ ಐದು ರನ್ ಹರಿದು ಬಂತಂತ ಅನ್ಕೊಳ್ತೇನೆ. ಎರಡು ಓವರ್ಗೆ ಇಪ್ಪತ್ತು ರನ್ ಏನೋ ಬೇಕಿತ್ತು. ಸ್ವಲ್ಪ ರನ್ ಆಚೀಚೆ ಇದ್ರೆ ಹೊಟ್ಟೆಗೆ ಹಾಕೊಳ್ಳಿ. ಮೂರು ಓವರ್ಗೆ ಇಪ್ಪತ್ತೈದು ರನ್ ಬೇಕಿತ್ತು, ಅದು ನಂಗೆ ಕನ್ಫರ್ಮ್ ಆಗಿ ಗೊತ್ತುಂಟು. ಎರಡು ವಿಕೆಟ್ ಬಿತ್ತು. ಅದಾದ್ಮೇಲೆ ಬಂದಂಥ ಬ್ಯಾಟ್ಸ್ಮನ್ ಎಂತ ಮಾಡಿದ್ರು, ಪ್ರಿನ್ಸ್ ಯಾದವ್ ಅವರ ಬೌಲಿಂಗಲ್ಲಿ ಭಾರಿ ಚಂದ ಮಾಡಿ ರನ್ ಬಂತು, ಒಂದು ಹನ್ನೊಂದು ರನ್ ಹರಿದು ಬಂತು. ಎಸ್ ಕರೆಕ್ಟ್, ಐದು ರನ್ ಹರಿದು ಬಂತು. ನೆಕ್ಸ್ಟ್ ಓವರಲ್ಲಿ ಹನ್ನೊಂದು ರನ್ ಹರಿದು ಬಂತು. ಅದಾದ್ಮೇಲೆ ಲಾಸ್ಟ್ ಓವರಿಗೆ ಒಂಬತ್ತು ರನ್ ಬೇಕು.
ಸೇಮ್ ಧ್ರುವ್ ಜುರೇಲ್ ಅವರು ಇರೋದು, ಹೆಟ್ಮ್ಯಾರ್ ಅವರು ಇರೋದು. ಎಲ್ಲಿಯ ಸ್ವಲ್ಪ ಸೇಮ್ ಮ್ಯಾಚ್ ನೋಡಿದಾಗ ಅನ್ನಿಸ್ತಾ ಉಂಟಾ, ಡೆಲ್ಲಿ ಎದುರು ಸಹ ಹೀಗೆ ಇದ್ದದ್ದು. ಡೆಲ್ಲಿ ಎದುರು ಒಂಬತ್ತು ರನ್ ಬೇಕಿತ್ತು, ಸ್ಟಾರ್ಕ್ ಅವರು ಬೌಲ್ ಆಗ್ತಿದ್ದದ್ದು. ಈ ಸಲ ಬೌಲ್ ಆಗ್ತಿದ್ದದ್ದು ಆವೇಶ್ ಖಾನ್ ಅವರು. ಸಿ ಸ್ಟಾರ್ಕ್ ಲೆಜೆಂಡರಿ ಬೌಲರ್, ಕಂಡ್ ಯಾರ್ಕ್ ಡಮ್ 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 ಅಂತ ಹಾಕಿದ್ರು, ಅದರಿಂದ ನಮ್ಗೆ ಹೊಡಿಲಿಕ್ಕಾಗಲಿಲ್ಲ, ನಾವು ಎಂಟೇ ರನ್ ಹೊಡೆದದ್ದು ಹಾಗೆ ಹೀಗೆ ಅಂತ. ಇವತ್ತು ಎಂಟು ರನ್ಸ್ ಹೊಡಿಲಿಲ್ಲ ಮಾರ್ರೆ, ಟೈ ಕೂಡ ಮಾಡಿಕೊಳ್ಳಿಲ್ಲ, ಆರೇ ರನ್ ಹೊಡೆದದ್ದು, ಆರೇ ರನ್. ಆ ಓವರಲ್ಲಿ ಆ ಹೆಟ್ಮಯರ್ ಅವರು ಕರೆಕ್ಟಾಗಿ ಶಾರ್ದುಲ್ ಠಾಕೂರ್ ಅವರಿಗೆ ಪಟಾರ್ ಅಂತ ಒಂದು ಕ್ಯಾಚ್ ಹೊಡೆದು ಫ್ಲಿಕ್ ಮಾಡ್ಲಿಕ್ಕೆ ಹೋಗಿ ಲಾ ಇದು last but one ball Shubham Dubey ಅವರ ಕ್ಯಾಚ್ ಡ್ರಾಪ್ ಆಯ್ತು. ಮಿಲ್ಲರ್ ಅವರು ಎರಡು ಬಾಲ್ ಆರಿದ್ದದ್ದು ಒಂದು ಬಾಲ್ ನಾಲ್ಕು ಆಯ್ತು, ಒಂದು ಬಾಲ್ ನಾಲ್ಕು ರನ್ ಬೇಕು, ಸಿಂಗಲ್ ಬಂದದ್ದು. ಒಟ್ಟು ನೂರ ಎಪ್ಪತ್ತೆಂಟು ರನ್ ಮಾತ್ರ ಹೊಡಲಿಕ್ಕಾದದ್ದು ರಾಜಸ್ಥಾನಿಗೆ. ಹೇಗೆ ಸೋತರು ಅವರೇ ಹೇಳ್ಬೇಕು. ನಾವು ಎಷ್ಟು ಬಾಯ್ ಬಾಯ್ ಲಬ ಲಬ ಅಂತ ಬಡ್ಕೊಂಡ್ರು ಕೂಡ ಅದಕ್ಕೊಂದು ಅರ್ಥ ಇಲ್ಲ. ತೀರಾತಿ ತೀರಾ ಕೆಟ್ಟ ಕ್ರಿಕೆಟ್, ತೀರಾ ಕ್ರಿಕೆಟ್, ತೀರಾತಿ ತೀರಾ ಅಂದ್ರೆ ಅತಿ ತೀರಾ ಅಂತ ಅಷ್ಟು ಕೆಟ್ಟ ಕ್ರಿಕೆಟ್ ಹೇಗೆ ಆಡ್ಲಿಕ್ಕೆ ಆಗ್ತದೆ ಅಣ್ಣ? ಸತತ ಎರಡು ಮ್ಯಾಚಲ್ಲಿ ಈ ತರದ ಹೋಪ್ಲೆಸ್ ಕ್ರಿಕೆಟ್. ಹತ್ತೊಂಬತ್ತು ಓವರ್ ತನಕ ಚಂದ ಬ್ಯಾಟಿಂಗ್ ಮಾಡಿ ಲಾಸ್ಟ್ ಓವರ್ಗೆ ಅದು ಎಂತ ಆಗುದು, ಒಂಬತ್ತು ರನ್ ಹೊಡ್ಲಿಕ್ಕೆ ಆಗುಲ್ಲ. ಈಗಿನ ಮಾಡರ್ನ್ ಡೇ ಕ್ರಿಕೆಟ್ ಅಲ್ಲೆಲ್ಲ ವಿಕೆಟ್ ಉಂಟು, ಯಾರು ಬೌಲರ್ಸ್ ಆಡ್ತಿರೋದಲ್ಲ, ವಿಕೆಟ್ ಕೈಯಲ್ಲಿರುವಾಗ ಈ ಬ್ಯಾಕ್ ಟು ಬ್ಯಾಕ್ ಎರಡು ಸಲ ಸಹ ಚೋಕ್ ಮಾಡೋದು ನಂಗೆ ಅರ್ಥ ಆಗ್ಲಿಲ್ಲ. ಸಂದೀಪ್ ಶರ್ಮಾ ಅವರು ಮೂರು ಓವರು ಇಪ್ಪತ್ತು ಇಪ್ಪತ್ತೈದು ರನ್ ಬೇಕು ಅಂತಿದ್ದಾಗ ಹಬ್ಬ ಬಚಾವಾದೆ ಮಾರ್ರೆ, ನಾನು ಇಪ್ಪತ್ತೇಳು ರನ್ ಹೊಡಿಸ್ಕೊಂಡದ, ಊಹ್ ಅಂತೂ ಇಂತೂ ಬೆಳಕಿಗೆ ಬರೋದಿಲ್ಲ ಅಂತ. ಈಗ ಸೋತ್ ಮೇಲೆ ಎಲ್ಲರೂ ಸಹ ಅವರ ಕಡೆ ಬೊಟ್ಟು ಮಾಡ್ತಾರಂತ, ನೀ ಇಪ್ಪತ್ತೇಳು ರನ್ ಬಿಟ್ಟು ಕೊಟ್ಟದಕ್ಕೆ ನಾವು ಸೋತದ ಅಂತ. ಅದು ಅದು ಒನ್ ಆಫ್ the reasons ಇರ್ಬೋದು. ಬಟ್ ಕಮೋನ್ ಯಾರ್, ಒಂಬತ್ತು ರನ್ ನೋಡ್ಲಿಕ್ಕೆ ಆಗ್ಲಿಲ್ವಾ ಎಂತ? ನೀವು ಮ್ಯಾಚ್ ನೋಡಿದವರು ನಿಮ್ಗೆ ಎಂತ ಅನಿಸ್ತಿತ್ತು? ರಾಜಸ್ಥಾನ ಕೈಯಾರೆ ಎರಡು ಮ್ಯಾಚ್ ಅನ್ನು ಬಿಟ್ಟು ಕೊಟ್ಟರು. ಆ್ಯಂಡ್ ಎಲ್ ಎಸ್ ಜಿ <laughs> ಸೋಲಿನ ದವಡೆಯಿಂದ ಸೋಲನ್ನು ಟಪಾರ್ ಅಂತ ಮುಟ್ಟಿ ಹಲ್ಲೋ ಅಂತ ಹೇಳಿ ಗೆಲುವು ತನ್ನದಾಗಿಸಿಕೊಂಡಿತ್ತು. ಆವೇಶ್ ಖಾನ್ ಸೂಪರ್ ಬೌಲಿಂಗ್, ಭಯಂಕರ ಟ್ರಾಲ್ ಆಗ್ತಿದ್ದಂತಹ ಬೌಲರ್, ರನ್ ಮೆಷಿನ್ ಹಾಗೆ ಹೀಗೆ ಅಂತ. ಬಟ್ ಆ ಒಂದು ಹದ್ ಹದಿನೆಂಟನೇ ಓವರ್ ಮತ್ತು ಇಪ್ಪತ್ತನೇ ಓವರ್ ಸೂಪರ್ ಡೂಪರ್ ಆಗಿ ಬಾಲ್ ಹಾಕಿದ್ರು. ಮ್ಯಾನ್ ಆಫ್ the match ಅವ್ರಿಗೆ ಕೊಟ್ಟರು ಕೂಡ ಆಶ್ಚರ್ಯ ಇಲ್ಲ. ಅಬ್ದುಲ್ ಸಮದ್ ಅವರ ಜೊತೆ ಆ್ಯಕ್ಚುಲಿ ಶೇರ್ ಮಾಡಿಕೊಂಡ್ರೆ ಆ ಒಂದು ಮ್ಯಾನ್ ಆಫ್ the ಮ್ಯಾಚಿಗೆ ಭಾರಿ ಅರ್ಥ ಇರ್ತದೆ ಅಂತ ನಂಗೆ ಅನ್ಸುತ್ತೆ. ಯಾಕಂದರೆ ಅಬ್ದುಲ್ ಸಮದ್ ಆ ನಾಲ್ಕು ಸಿಕ್ಸ್ ಹೊಡೆದದ್ದು ಕೂಡ ಎಷ್ಟು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ ಅಂತ ಕ್ರಿಕೆಟ್ ಪ್ರೇಮಿಗಳಿಗೆಲ್ಲರಿಗೆ ಸಹ ಗೊತ್ತು. ಎಸ್, ನಾಳೆ ನಮ್ಮ ಮ್ಯಾಚ್ ಉಂಟು, ಅದರ ಬಗ್ಗೆ ಪ್ರಿವ್ಯೂ ವಿಡಿಯೋ ಬರ್ತದೆ, ಬೆಳಿಗ್ಗೆ ಬರ್ತದೆ. ಸರಿಯಾಗಿ ಬರುವ. ನಮಸ್ಕಾರ.